ನಮಸ್ಕಾರ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥ ಈ ದೇವಾಲಯ ಬೆಂಗಳೂರಿನಲ್ಲೇ ಇರುವಂಥ ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ ದೇವಾಲಯ. ಸಾವಿರ ವರ್ಷಗಳ ಹಿಂದೆ ಹೊಯ್ಸಳರ ಕಾಲದಲ್ಲಿ ಕಟ್ಟಲಾಗಿದೆ ಅಂತ ಹೇಳಲಾಗುತ್ತೆ. ಇಲ್ಲಿ ಭಗವಂತ ಮಹಾವಿಷ್ಣುವಿನ ಇಲ್ಲಿ ಚಂಪಕಧಾಮ ಸ್ವಾಮಿ ಎಂದು ಕರೀತಾರೆ. ಇಲ್ಲಿ ವಿಷ್ಣುವಿಗೆ ಪ್ರತಿನಿತ್ಯ ಪೂಜೆಗಳು ನಡೆಯುತ್ತದೆ. ಈ ದೇವಾಲಯವನ್ನು ಜನಮೇಜಯ ಮಹಾರಾಜನು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳಲಾಗುತ್ತೆ. ಪ್ರತಿದಿನ ಅನ್ನದಾನ ನಡೆಯುತ್ತದೆ. ದೇವಾಲಯದ ಒಳಗಡೆ ವಿಷ್ಣುವಿನ ಪಾದವನ್ನು ನಾವು ನೋಡಬಹುದು. ಭಗವಂತ ಮಹಾವಿಷ್ಣುವು ದೇವಾಲಯದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ನೆಲೆಸಿದ್ದಾರೆ. ಹಾಗೆ ಇಲ್ಲಿ ಪ್ರತಿದಿನ ಇಲ್ಲಿ ಸಂಪಿಗೆ ಮರದಿಂದ ಹೂವು ಬಿಡುತ್ತೆ. ಸ್ವಾಮಿಗೆ ಸಂಪಿಗೆ ಹೂವಿನ ಪೂಜೆ ಎಂದರೆ ತುಂಬ ಇಷ್ಟ. ಹಾಗಾಗಿ ನೋಡಿ, ಇಲ್ಲಿ ಕಾಣುವಂಥ ಮರದಲ್ಲಿ ಪ್ರತಿದಿನ ಸಂಪಿಗೆ ಹೂವಿನಿಂದ ಸ್ವಾಮಿಗೆ ಪೂಜೆ ಮಾಡಲಾಗುತ್ತೆ. ನಾವು ಇಲ್ಲಿ ಕಾಣುವಂಥ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗಬೇಕಾದ್ರೆ ನಮಗೆ ಮಂಗಗಳು ಸಿಗ್ತವೆ. ನಾವೇನಾರ ಫುಡ್ ತಗೊಂಡೋದ್ರೆ ಆ ಮಂಗಗಳಿಗೆ ಕೊಡ್ಬೋದು. ಆನಂತರ ಸ್ಟೆಪ್ಸ್ ಹತ್ತಿ ಮೇಲೆ ಹೋದರೆ ನಮಗೆ ಮೇಲಗಡೆ ನರಸಿಂಹಸ್ವಾಮಿ ದೇವಾಲಯ ಇದೆ. ಇದು ದೇವಾಲಯದ ಹಿಂಭಾಗ ವ್ಯೂ ಪಾಯಿಂಟು. ಇಲ್ಲಿಂದ ದೇವಸ್ಥಾನವನ್ನು ನಾವು ತುಂಬ ಚೆನ್ನಾಗಿ ನೋಡ್ಬೋದು. ಆನಂತರ ಇಲ್ಲಿಂದ ಇನ್ನೂ ಮೇಲ್ಗಡೆ ಹೋದರೆ ನರಸಿಂಹಸ್ವಾಮಿ ದೇವಾಲಯ ಇದೆ. ಅಲ್ಲಿ ನರಸಿಂಹಸ್ವಾಮಿ ದೇವರ ಮೂರ್ತಿಯನ್ನು ನೋಡಿಕೊಂಡು ಆನಂತರ ಕೊಳದ ಹತ್ರ ಹೋಗ್ಬೋದು. ಆ ಕೊಳದ ವಿಶೇಷ ಏನು ಅಂತ ನಾನು ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ ಮಾಹಿತಿ. ನೋಡಿ, ಬೆಟ್ಟದ ಮೇಲೆ ಬರ್ತಾ ಇದ್ದೀವಿ. ನಮಗೆ ಮೇಲಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಮುಂದೆ ಹೋಗಬೇಕು. ಇಲ್ಲಿಂದ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಇಲ್ಲಿ ವ್ಯೂ ಪಾಯಿಂಟ್ ನೋಡಿಕೊಂಡು ನಾವು ಮುಂದಕ್ಕೆ ಹೋಗೋದು. ಈ ಜಾಗ ಬಂದು ದೀಪ ಹಚ್ಚುವಂಥ ಜಾಗ. ಇಲ್ಲಿ ದೀಪ ಹಚ್ಚಿದ್ರೆ ಇಡೀ ಬನ್ನೇರುಘಟ್ಟದಲ್ಲೇ ಎಲ್ಲಿ ನಿಂತ್ಕೊಂಡು ನೋಡಿದ್ರು ಆ ದೀಪ ಕಾಣಿಸುತ್ತೆ. ಹಾಗೆ ಒಳ್ಳೆ ವ್ಯೂ ಪಾಯಿಂಟ್ ಇದೆ ಇಲ್ಲಿ. ನೋಡಿ, ಇದೇ ರಸ್ತೆಯಲ್ಲಿ ನಾವು ಇವಾಗ ನಡ್ಕೊತ ಕೊಳದ ಹತ್ರ ಹೋಗ್ಬೇಕು. ಆ ಕೊಳದ ವಿಶೇಷತೆ ಏನು ಅಂತ ಹೇಳಿದ್ರೆ, ಜನಮೇಜಯ ಮಹಾರಾಜನ ಶಾಪ ವಿಮೋಚನೆ ಮಾಡಿದಂಥ ಕೊಳದ ಜಾಗ ಅದು. ಅಲ್ಲಿ ಅವರು ಸ್ನಾನ ಮಾಡಿದ್ರಿಂದ ಅವರ ಶಾಪ ವಿಮೋಚನೆ ಆದ ನಂತರ ಇಲ್ಲಿ ಬಂದು ಚಂಪಕಧಾಮ ಸ್ವಾಮಿಗೆ ಪೂಜೆಯನ್ನು ಮಾಡಿ ಅವರ ಶಾಪನೆಲ್ಲ ಪರಿಹಾರ ಮಾಡಿಕೊಂಡು ಮುಕ್ತಿಯನ್ನು ಪಡೆದಂಥ ಸ್ಥಳ ಇದು. ನೋಡಿ, ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾ. ಫ್ರೆಂಡ್ಸ್ ಜೊತೆ ಹೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಬಿದಿರೆಲ್ಲ ಬೆಳ್ಕೊಂಡು ಫಾರೆಸ್ಟ್ ಒಳಗಡೆ ಹೋಗುವಂಥ ಜಾಗ ಇದು. ಸುಮಾರು ಒಂದೆರಡು ಕಿಲೋಮೀಟ್ರ್ ನಡಿಬೇಕು. ನೋಡಿ, ಈ ಜಾಗ ಬಂದು ಕೃಷ್ಣ ಯುದ್ಧ ಮಾಡಬೇಕಾದ್ರೆ ಚಕ್ರವ್ಯೂಹ ಅಂತ ಹೇಳಿ ಕೇಳಿರ್ತೀರ. ಅಭಿಮನ್ಯು ಚಕ್ರವ್ಯೂಹದಲ್ಲಿ ಸಿಲುಕಿ ಹೊರಬರದೆ ಅವರಿಗೆ ಬಾಣ ಬಿಟ್ಟು ಕೊಂದ್ಬಿಡ್ತಾರೆ. ಆ ಚಕ್ರವ್ಯೂಹ ಚಕ್ರದೊಳಗಡೆ ಹೋದರೆ ಯಾವ ರೀತಿ ಆಚೆ ಬರಬೇಕು ಅನ್ನೋದು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಚಕ್ರವ್ಯೂಹದಲ್ಲಿ ಅಭಿಮನ್ಯು ಒಳಗಡೆ ಹೋಗೋದು ಗೊತ್ತಿರುತ್ತೆ, ಹೊರಗಡೆ ಬರೋದು ಗೊತ್ತಿರಲ್ಲ. ಹಾಗಾಗಿ ಬಾಣದಿಂದ ಅವ್ರನ್ನ ಕೊಂದ್ಬಿಡ್ತಾರೆ. ಅದೇ ರೀತಿ ಇಲ್ಲಿ ಚಕ್ರವ್ಯೂಹ ಬಿಡಿಸಿದ್ದಾರೆ. ಇಲ್ಲಿ ಯಾವ ರೀತಿ ಒಳಗಡೆ ಹೋಗೋದು, ಯಾವ ರೀತಿ ಹೊರಗಡೆ ಬರೋದು ಅಂತ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಪದ್ಧತಿ ಏನಂದರೆ, ಈ ಚಕ್ರವ್ಯೂಹನ ಸುತ್ತಕೊಂಡು ಏನೇ ಮನಸ್ಸಿನಲ್ಲಿ ಇದ್ದರೆ ಬೇಡಿಕೊಂಡು ಅದನ್ನು ಹೋಗಿ ಆ ಕೊಳದಲ್ಲಿ ಸ್ನಾನ ಮಾಡಿ ಅಲ್ಲಿರೋಂಥ ಭುವನೇಶ್ವರಿಗೆ ಪೂಜೆ ಮಾಡಿದ್ರೆ ಅದು ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಬರುವಂಥವ್ರು ಈ ಚಕ್ರವ್ಯೂಹನ ಸುತ್ತಕೊಂಡು ಇಲ್ಲಿ ನಮಸ್ಕಾರ ಮಾಡಿ ಆ ಕೊಳದ ಹತ್ರ ಹೋಗ್ತಾರೆ. ನೋಡಿ, ಈ ರೀತಿ ಚಕ್ರವ್ಯೂಹನ ಸುತ್ತಬೋದು. ಚಕ್ರವ್ಯೂಹ ಅನುಭವ ಬೇಕು ಅಂದರೆ ಈ ಜಾಗಕ್ಕೆ ಬಂದರೆ ಇಲ್ಲಿ ಸುತ್ತಿದ್ರೆ ಚಕ್ರವ್ಯೂಹ ಹೆಂಗೆ ಇರುತ್ತೆ ರಚನೆ ಅಂತ ಹೇಳಿ ನಮಗೆ ತೋರಿಸ್ಕೊಡ್ತಾರೆ. ಕೃಷ್ಣನ ಕಾಲದಲ್ಲಿ ನಡೆದಂಥ ಚಕ್ರವ್ಯೂಹದ ಯುದ್ಧದ ಮಾಹಿತಿ ನಾವು ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ನೀವು ನೋಡ್ಬೋದು ಎಷ್ಟು ಕಲ್ಲುಗಳ್ನ ಕಲ್ ಮೇಲೆ ಕಲ್ಲಿಟ್ಟು ಜೋಡಿಸ್ತಾ ಇದ್ದಾರೆ ಅಂತ. ಇದು ಏನಕ್ಕೆ ಈ ಥರ ಜೋಡಿಸ್ತಾ ಇದ್ದಾರೆ ಅಂದರೆ, ಅವ್ರ ಮನಸ್ಸಿನಲ್ಲಿ ಏನಾನ ಬೇಡಿಕೊಂಡು ಈ ರೀತಿ ಜೋಡಿಸ್ಬಿಟ್ಟು ಹೋದರೆ ಅದು ಆಗುತ್ತಂತೆ. ಅದಕ್ಕೋಸ್ಕರ ಇಲ್ಲಿ ಬರೋಂಥ ಭಕ್ತರು ತುಂಬ ಜನ ಇದೇ ರೀತಿ ಜೋಡಿಸ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಈ ಥರ ಜೋಡಿಸಿಟ್ಟಿದ್ದಾರೆ ಕಲ್ಲುಗಳ್ನ. ನೋಡಿ, ಇವಾಗ ಕೊಳದ ಹತ್ರ ಬಂದಿದ್ದೀವಿ. ಕೊಳದ ಹತ್ರ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಮೊದಲಿಗೆ ಒಂದು ಗಣಪತಿ ದೇವಸ್ಥಾನ, ಆ ನಂತರ ಹನುಮಂತನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನನ ನಾವು ನೋಡ್ಬೋದು. ಕೊಳದ ಎಂಟ್ರೆನ್ಸ್ ಇದು. ಇಲ್ಲಿ ಇಲ್ಲಿಂದನೇ ಕೊಳಕ್ಕೆ ಅಲ್ಲಿಗೆ ನಮಗೆ ದಾರಿ ಹೋಗೋದು. ಹಾಗೆ ಇಲ್ಲಿ ಋಷಿಗಳಿದ್ರು ಮುಂದೆ, ಆ ಋಷಿಗಳ ಗದ್ದುಗೆಗಳು ಇವೆಲ್ಲ, ಹಿಂದೆ ಇದ್ದಂಥ ಋಷಿಗಳ ಗದ್ದುಗೆಗಳು ಇವೆಲ್ಲ. ಇದು ಸುಮಾರು ಯುಗಗಳ ಇತಿಹಾಸ ಇರುವಂಥ ಸ್ಥಳ ಇದು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಋಷಿಗಳ ಐಕ್ಯ ಆಗಿದ್ದಾರೆ. ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿಯು ಮತ್ತೆ ರಾಮಲಿಂಗೇಶ್ವರ ಅಂದರೆ ಸ್ವತಃ ರಾಮನೇ ಬಂದು ಪ್ರತಿಷ್ಠಾಪನೆ ಮಾಡಿರುವಂಥ ರಾಮಲಿಂಗೇಶ್ವರನ ಮೂರ್ತಿ ಇದು. ಇಲ್ಲಿ ವನವಾಸ ಇದ್ದಂಥ ಕಾಲದಲ್ಲಿ ಶ್ರೀರಾಮಚಂದ್ರ ಪ್ರಭು ಶಿವನ ಪೂಜೆ ಮಾಡೋಕ್ಕೋಸ್ಕರ ದಕ್ಷಿಣಾಭಿಮುಖವಾಗಿ ಶಿವನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ದಕ್ಷಿಣ ಮುಖವಾಗಿ ಇರುವಂಥ ರಾಮಲಿಂಗೇಶ್ವರ ಸ್ವಾಮಿ, ನೀವು ಏನೇ ಬೇಡಿಕೊಂಡು ಬಂದರೂ ಈ ರಾಮಲಿಂಗೇಶ್ವರ ಸ್ವಾಮಿ ಕೂಡಲೇ ಕರುಣ್ ಕರುಣಿಸುತ್ತಾನಂತೆ. ಹಾಗಾಗಿ ಇಲ್ಲಿ ರಾಮನೇ ಪ್ರತಿಷ್ಠಾಪನೆ ಮಾಡಿರುವಂಥ ರಾಮಲಿಂಗೇಶ್ವರನ ನಾವು ನೋಡ್ಬೋದು.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆ ನೋಡಿ ನಾಗ ಪ್ರತಿಷ್ಠಾಪನೆ ಮಾಡಿರುವಂಥ ಸ್ಥಳ. ಇಲ್ಲಿ ಸರ್ಪ ದೋಷವಿದ್ದರೆ ನೂರಕ್ಕೆ ನೂರರಷ್ಟು ಪರಿಹಾರ ಆಗುತ್ತಂತೆ ಸರ್ಪದೋಷ. ಇಲ್ಲಿ ಬಂದು ಕೊಳದಲ್ಲಿ ಸ್ನಾನ ಮಾಡಿದ್ರೆ. ಈ ಸರ್ಪದೋಷ ಹೆಂಗೆ ಅಂದರೆ, ಜನಮೇಜಯ ಮಹಾರಾಜ ಒಂದು ಯಜ್ಞ ನಡೆಸ್ತಾನಂತೆ. ಆ ಯಜ್ಞದಲ್ಲಿ ಅನೇಕ ಸರ್ಪಗಳನ್ನು ಕೊಂದಿರ್ತಾನೆ ಅವನು. ಅವನಿಗೆ ಸರ್ಪದೋಷ ಸುತ್ತುಕೊಂಡು ಅನೇಕ ಪುಣ್ಯಕ್ಷೇತ್ರಗಳನ್ನೆಲ್ಲ ಸುತ್ಕೊಂಡು ಬರ್ತಾನಂತೆ. ಎಲ್ಲಿ ಹೋದರೂ ಅವನಿಗೆ ಸರ್ಪದೋಷ ಪರಿಹಾರ ಆಗೋದಿಲ್ಲ. ಆ ನಂತರ ಈ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಜನಮೇಜಯ ಮಹಾರಾಜನ ಶಾಪ ವಿಮೋಚನೆಯಾಗಿ ಅವರಿಗೆ ಚರ್ಮ ರೋಗ ಗುಣವಾಗುತ್ತೆ. ಆದ್ದರಿಂದ ಇಲ್ಲಿ ಬಂದು ಏನೇ ಸರ್ಪದೋಷವಿದ್ದರೂ ಈ ಕೊಳದಲ್ಲಿ ಸ್ನಾನ ಮಾಡಿದರೆ ಸರ್ಪದೋಷ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಈ ಕೊಳದಲ್ಲಿ ಸ್ನಾನ ಮಾಡಿದ ನಂತರ ಇಲ್ಲಿರುವಂಥ ಭುವನೇಶ್ವರಿ ತಾಯಿಗೆ ಹೋಗಿ ಪೂಜೆ ಮಾಡಿಸಿದ್ರೆ ಅವರ ಮನಸ್ಸಿನಲ್ಲಿ ಏನೇ ಬೇಡಿಕೊಂಡ್ರೂ ಅದಾಗುತ್ತಂತೆ. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಕೊಳದಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ ನೋಡಿ. ಈ ಕೊಳದಲ್ಲಿ ಆಂಜನೇಯ ಸ್ವಾಮಿಯ ಉದ್ಭವ ಮೂರ್ತಿ, ಸ್ವಯಂ ಉದ್ಭವ ಮೂರ್ತಿ ಇದೆ. ಇದು ಶ್ರೀರಾಮನವಮಿ ಎಂದು ಮಾತ್ರ ನೀರನ್ನೆಲ್ಲ ಖಾಲಿ ಮಾಡಿ ನಾವು ನೋಡೋಕ್ಕೆ ಸಿಗುವಂಥ ಆಂಜನೇಯನ ಮೂರ್ತಿ. ಇನ್ನು ಮಿಕ್ಕಿದ ಯಾವತ್ತೂ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಶ್ರೀರಾಮನವಮಿ ದಿವಸ ಮಾತ್ರ ನೀರನ್ನು ಖಾಲಿ ಮಾಡಿದ ನಂತರ ನಾವು ನೋಡುವಂಥ ಮೂರ್ತಿ. ಇಲ್ಲಿ ಕೂಡ ಶಿವಲಿಂಗ ಇದೆ. ನಾವು ಸ್ನಾನ ಮಾಡಿ ಬಂದು ಇಲ್ಲಿರುವಂಥ ಈಶ್ವರನಿಗೆ ಪೂಜೆ ಮಾಡಿ ನಾವು ಹೋಗೋದು. ನೋಡಿ, ಈ ಕಲ್ಯಾಣಿಯಲ್ಲಿ ಮೀನಿನ ಚಿತ್ರಗಳು, ಬಗೆ ಬಗೆಯ ಚಿತ್ರಗಳೆಲ್ಲ ಬಿಡಿಸಿದ್ದಾರೆ. ಇದು ಬಂದು ಸ್ವರ್ಣಮುಖಿಯ ನದಿಯ ಉಗಮ ಸ್ಥಾನ ಇದು. ಇಲ್ಲೇ ಸ್ವರ್ಣಮುಖಿ ನದಿ ಹುಟ್ಟುವಂಥ ಜಾಗ ಇದು. ನೋಡಿ, ಇಲ್ಲಿ ಒಂದು ಮೀನನ್ನು ಎರಡು ಮೀನು ತಿನ್ನೋ ರೀತಿ ಚಿತ್ರ ಬಿಡಿಸಿದ್ದಾರೆ. ನೋಡಿ, ಇಲ್ಲಿ ಕಪ್ಪೆ, ಒಂದು ಮಗುವಿನ ಚಿತ್ರ, ಹಾಗೆ ಅನೇಕ ಚಿತ್ರಗಳಿದ್ದಾವೆ ಕೊಳದ ಸುತ್ತ. ಕೊಳದ ಮೇಲ್ಗಡೆ ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ. ಇಲ್ಲಿ ಇಲ್ಲಿ ಮೂರ್ತಿಗೆ ಪೂಜೆ ಮಾಡ್ತಾರೆ. ಶ್ರೀರಾಮನವಮಿಯಂದು ಚಂಪಕಧಾಮ ಸ್ವಾಮಿನ ಇಲ್ಲಿಗೆ ತಗೊಂಡು ಬರ್ತಾರೆ. ತಗೊಂಡು ಬಂದು ಇಲ್ಲಿಂದ ಪೂಜೆ ಮಾಡಿ ತಗೊಂಡು ಹೋಗ್ತಾರೆ. ಅದೇ ರೀತಿ ವೈಕುಂಠ ಏಕಾದಶಿ ದಿವಸನೂ ಇಲ್ಲಿಗೆ ಚಂಪಕಧಾಮ ಸ್ವಾಮಿನ ಬನ್ನೇರುಘಟ್ಟದಿಂದ ತಗೊಂಡು ಬರ್ತಾರೆ. ತಗೊಂಡು ಬಂದು ಇಲ್ಲಿಂದ ಮತ್ತೆ ಪೂಜೆ ಮಾಡಿ ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಕೊಳದಲ್ಲಿ ಸ್ನಾನ ಮಾಡಿದರೆ ಸಂಪೂರ್ಣ ಚರ್ಮ ರೋಗ ಗುಣವಾಗುತ್ತದೆ. ಹಾಗೆ ಇಲ್ಲಿ ವಿಶೇಷತೆ ಅಂದರೆ ಈ ಕೊಳದಲ್ಲಿ ಸ್ನಾನ ಮಾಡಿದರೆ ಅವರ ಸರ್ಪದೋಷ ಕೂಡ ಪರಿಹಾರ ಆಗುತ್ತದೆ. ಇಲ್ಲಿ ಒಳಗಡೆ ಆಂಜನೇಯನ ಮೂರ್ತಿ ಕೂಡ ಇದೆ. ಇಲ್ಲಿಗೆ ಬರುವಂಥ ಭಕ್ತರನ್ನು ಕೂಡ ಹೇಳಿದ್ದಾರೆ, ನಮಗೆ ಕಷ್ಟಗಳೆಲ್ಲ ಪರಿಹಾರ ಆಗಿದೆ ಅಂತ ಹೇಳ್ಬಿಟ್ಟು. ಅಷ್ಟೊಂದು ಅದ್ಭುತ ಕೊಳ ಇದು. ಇಲ್ಲಿ ಈ ಕೊಳ ಬಂದು ಯುಗಗಳ ಇತಿಹಾಸ ಇರುವಂಥ ಕೊಳ. ಶ್ರೀರಾಮಚಂದ್ರ ಪ್ರಭು ಕೂಡ ವನವಾಸ ಸಮಯದಲ್ಲಿ ಇಲ್ಲಿ ಬಂದು ಇದ್ದು ಹೋಗಿದ್ದಾರೆ. ಹಾಗಾಗಿ ರಾಮನ ಕಾಲದಿಂದಲೂ ಇರುವಂಥ ಈ ಕೊಳ ತುಂಬ ವಿಶೇಷ ಇರುವಂಥ ಕೊಳ. ನೀವು ನೋಡ್ಬೋದು, ಅಲ್ಲೆಲ್ಲ ದೀಪ ಹಚ್ಚಕ್ಕೆ ಮಾಡಿರುವಂಥ ಜಾಗಗಳವು. ಇಲ್ಲಿ ವಿಶೇಷ ಪೂಜೆ ಅಲಂಕಾರ ನಡೆಯುವ ಸಮಯದಲ್ಲಿ ಅಲ್ಲೆಲ್ಲ ಜಾಗಗಳಲ್ಲೂ ದೀಪ ಇಟ್ಟು ದೀಪ ಹಚ್ಚುತ್ತಾರೆ. ಅಂತ ಅದ್ಭುತ ಜಾಗ ಇದು. ಇಲ್ಲಿ ಬೆಂಗಳೂರಿನಲ್ಲಿ ಇರುವಂಥ ಈ ಸ್ಥಳಕ್ಕೆ ಅನೇಕ ಜನರು ಬಂದು ಹೋಗ್ತಾರೆ. ನೀವು ಇನ್ನೂ ಯಾರು ಹೋಗಿಲ್ಲ ಅನ್ನೋರು ಇಲ್ಲಿ ಬಂದು, ಸರ್ಪದೋಷ ಇರುವಂಥವರು ಇಲ್ಲಿ ಬಂದು ಸರ್ಪದೋಷವನ್ನು ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಬಂಡೆ ಕೆಳಗಡೆ ಆಂಜನೇಯನ ಉದ್ಭವ ಮೂರ್ತಿ ಇದೆ ಅಂತ ಹೇಳ್ತಾರೆ. ಅಲ್ಲಿ ಯಾರೂ ಹೋಗೋಕ್ಕಾಗಲ್ಲ, ಹಾಗಾಗಿ ಗೊತ್ತಾಗಲ್ಲ ಅದು. ಅಲ್ಲಿರುವಂಥ ಜನಗಳು ಹೇಳಿದ್ದು ಮಾಹಿತಿ, ಆದರೆ ಅಲ್ಲಿ ಏನೂ ಕಾಣಿಸಲ್ಲ. ಅಲ್ಲಿ ಅಷ್ಟೊಂದು ಕ್ಲಿಯರಿಟಿ ನಮಗೆ ಗೊತ್ತಾಗ್ತಾ ಇಲ್ಲ. ನೀವು ಯಾರು ಹೋಗಿರೋ ನೋಡಿರೋರು ಯಾರು ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಅಲ್ಲಿಂದ ನಾವು ತುಂಬ ಸುಂದರವಾಗಿ ಬೆಂಗಳೂರನ್ನ ನೋಡ್ಬೋದು. ನೋಡಿ, ಇಲ್ಲೆಲ್ಲ ಆಗಿನ ಕಾಲದಲ್ಲಿ ಬಂಡೆನ ತಂದು ಇಲ್ಲಿ ಇಟ್ಟಿದ್ದಾರೆ ಕೆತ್ತನೆ ಮಾಡೋಕ್ಕೆ. ಎಷ್ಟು ಸೈಜ್ ದೊಡ್ಡ ದಪ್ಪ ಬಂಡೆಗಳಂತ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ನೋಡೋಂಥವ್ರು ಫಾಲೋ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.